ಎಸ್, ಈಡನ್ಸ್ ನ್ಯೂಸ್ ನಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ್, ಇವನು ರಾಮಚಂದ್ರನಲ್ಲ, ಸ್ತ್ರೀ ರಾಮಚಂದ್ರ. ಬಗೆದಷ್ಟು ಬಯಲಾಗ್ತಾ ಇದೆ ಡಿವೈಎಸ್ಪಿ ಆಟ. ರಾಮಚಂದ್ರನ ರಾಸಲೀಲೆಯ ಎರಡನೇ ಕೇಸ್ ಈಗ ಬೆಳಕಿಗೆ ಬರ್ತಾ ಇರುವಂಥದ್ದು. ಮತ್ತೊಬ್ಬ ಮಹಿಳೆಗೆ ಲೈಂಗಿಕ ಕಿರುಕುಳವನ್ನ ಈತ ನೀಡಿದ್ದ ಎಂಬುದಾಗಿ ಆರೋಪ ಕೇಳಿ ಬರ್ತಾ ಇದೆ. ರಾಮಚಂದ್ರನ ಕಿರುಕುಳ ಡೀಟೇಲ್ಸ್ ಕೊಟ್ಟಿರುವ ಸಂತ್ರಸ್ತೆ. ಎಸ್, ಅಜ್ಞಾತ ಸ್ಥಳದಿಂದ ವಿಡಿಯೋ ಕಳುಹಿಸಿರುವ ಮಹಿಳೆ. ವಿಡಿಯೋದಲ್ಲಿ ಘಟನೆಯನ್ನ ಎಳೆ ಎಳೆಯಾಗಿ ಮಹಿಳೆ ಬಿಚ್ಚಿಟ್ಟಿರುವಂಥದ್ದು. ಡಿವೈಎಸ್ಪಿ ಕಚೇರಿಯಲ್ಲಿ ನಡೆದಿದ್ದಂತಹ ಘಟನೆಯನ್ನ ಈಗ ಸಂತ್ರಸ್ತೆ ಬಿಚ್ಚಿಟ್ಟಿದ್ದಾರೆ. ರಾಮಚಂದ್ರನ ಕಾಮ ಪುರಾಣ ಇಂಚಿಂಚು ಬಿಚ್ಚಿಟ್ಟ ಸಂತ್ರಸ್ತೆ. ಎಸ್, ಇವನು ರಾಮಚಂದ್ರನಲ್ಲ, ಸ್ತ್ರೀ ರಾಮಚಂದ್ರ ಎಂಬಂತೆ ಬಗೆದಷ್ಟು ಬಯಲಾಗ್ತಾ ಇದೆ ಡಿವೈಎಸ್ಪಿ ಆಟ. ರಾಮಚಂದ್ರನ ರಾಸಲೀಲೆಯ ಎರಡನೇ ಕೇಸ್ ಈಗ ಬೆಳಕಿಗೆ ಬರ್ತಾ ಇದೆ. ಮತ್ತೊಬ್ಬ ಮಹಿಳೆಗೆ ಲೈಂಗಿಕ ಕಿರುಕುಳವನ್ನ ನೀಡಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ರಾಮಚಂದ್ರನ ಕಿರುಕುಳದ ಡೀಟೇಲ್ಸ್ ಗಳನ್ನ ಈಕೆ ಕೊಟ್ಟಿರುವಂಥದ್ದು. ಅಜ್ಞಾತ ಸ್ಥಳದಿಂದ ವಿಡಿಯೋವನ್ನ ಈ ಮಹಿಳೆ ಕಳುಹಿಸಿರುವಂಥದ್ದು. ವಿಡಿಯೋದಲ್ಲಿ ಘಟನೆಯನ್ನ ಎಳೆ ಎಳೆಯಾಗಿ ಈ ಮಹಿಳೆ ಬಿಚ್ಚಿಟ್ಟಿರುವಂಥದ್ದು. ಡಿವೈಎಸ್ಪಿ ಕಚೇರಿಯಲ್ಲಿ ನಡೆದಿದ್ದಂತಹ ಘಟನೆಯನ್ನ ಸಂತ್ರಸ್ತೆ ಈಗ ಬಿಚ್ಚಿಟ್ಟಿದ್ದಾರೆ. ರಾಮಚಂದ್ರನ ಕಾಮ ಪುರಾಣದ ಇಂಚಿಂಚು ಡೀಟೇಲ್ಸ್ ಗಳನ್ನ ಸಂತ್ರಸ್ತೆ ಈಗ ಹೇಳಿರುವಂಥದ್ದು. ಎಸ್, ತುಮಕೂರಿನ ಡಿವೈಎಸ್ಪಿಯ ಕಚೇರಿ ಆ ಒಂದು ಆಟವನ್ನ ನೋಡ್ತಾ ಇದ್ವಿ. ಇವನು ರಾಮಚಂದ್ರನಲ್ಲ, ಸ್ತ್ರೀ ರಾಮಚಂದ್ರ ಎಂಬಂತೆ ಬಗೆದಷ್ಟು ಬಯಲಾಗ್ತಾ ಇದೆ ಡಿವೈಎಸ್ಪಿ ಆಟ. ರಾಮಚಂದ್ರನ ರಾಸಲೀಲೆಯ ಈಗ ಎರಡನೆಯ ಕೇಸ್ ಈಗ ಬೆಳಕಿಗೆ ಬರ್ತಾ ಇರುವಂಥದ್ದು. ಮತ್ತೊಬ್ಬ ಮಹಿಳೆಗೆ ಲೈಂಗಿಕ ಕಿರುಕುಳವನ್ನ ನೀಡಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ರಾಮಚಂದ್ರನ ಕಿರುಕುಳದ ಡೀಟೇಲ್ಸ್ ಗಳನ್ನ ಈಗ ಸಂತ್ರಸ್ತೆ ಕೊಟ್ಟಿರುವಂಥದ್ದು. ಅಜ್ಞಾತ ಸ್ಥಳದಿಂದ ವಿಡಿಯೋವನ್ನ ಕಳುಹಿಸಿ ಮಹಿಳೆ ಈ ಒಂದು ವಿಡಿಯೋದಲ್ಲಿ ಈ ಒಂದು ಘಟನೆಯ ಬಗ್ಗೆ ಎಳೆ ಎಳೆಯಾಗಿ ಮಾಹಿತಿಯನ್ನ ಬಿಚ್ಚಿಟ್ಟಿರುವಂಥದ್ದು. ಇನ್ನು ಡಿವೈಎಸ್ಪಿ ಕಚೇರಿಯಲ್ಲಿ ನಡೆದಂತಹ ಘಟನೆಯನ್ನ ಸಂತ್ರಸ್ತೆ ಬಿಚ್ಚಿಟ್ಟಿದ್ದಾರೆ. ರಾಮಚಂದ್ರನ ಕಾಮ ಪುರಾಣದ ಬಗ್ಗೆ ಇಂಚಿಂಚು ಮಾಹಿತಿಗಳನ್ನ ಸಂತ್ರಸ್ತೆ ಹೇಳಿರುವಂಥದ್ದು.
ಎಸ್, ತುಮಕೂರು ಜಿಲ್ಲೆಯ ಮಧುಗಿರಿ ಡಿವೈಎಸ್ಪಿ ರಾಮಚಂದ್ರನ ಕಾಮ ಪುರಾಣದ ಬಗ್ಗೆ ಬಗೆದಷ್ಟು ಬಯಲಾಗ್ತಾ ಇದೆ. ಹಾಡಹಗಲೇ ಮಹಿಳೆಯ ಜೊತೆಗೆ ರಾಸಲೀಲೆಯಲ್ಲಿ ತೊಡಗಿದ್ದಂತಹ ರಾಮಚಂದ್ರನ ವಿರುದ್ಧ ಮತ್ತೊಬ್ಬ ಮಹಿಳೆ ಇದೀಗ ದೂರನ್ನ ನೀಡಿದ್ದಾಳೆ. ಅಜ್ಞಾತ ಸ್ಥಳದಿಂದ ವಿಡಿಯೋ ಮಾಡಿರುವ ಮಹಿಳೆ ರಾಮಚಂದ್ರನ ಕಿರುಕುಳದ ಬಗ್ಗೆ ಏನು ನೀಡಿರುವಂತಹ ವಿವರವನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾಳೆ. ಡಿವೈಎಸ್ಪಿ ಕಚೇರಿಯಲ್ಲಿ ನಡೆದಂತಹ ಘಟನೆಯನ್ನ ಇಂಚಿಂಚಾಗಿ ಒಂದು ರೀತಿಯಲ್ಲಿ ಮಾಹಿತಿಯನ್ನ ವಿಡಿಯೋ ಮುಖಾಂತರವಾಗಿ ಈಗ ಬಿಚ್ಚಿಟ್ಟಿರುವಂಥದ್ದು.
ಎಸ್, ತುಮಕೂರು ಜಿಲ್ಲೆಯ ಮಧುಗಿರಿ ಡಿವೈಎಸ್ಪಿ ರಾಮಚಂದ್ರನ ಕಾಮ ಪುರಾಣ ಬಗೆದಷ್ಟು ಬಯಲಾಗ್ತಾ ಇದೆ. ಹಾಡಹಗಲೇ ಮಹಿಳೆಯ ಜೊತೆಗೆ ರಾಸಲೀಲೆಯಲ್ಲಿ ತೊಡಗಿದ್ದಂತಹ ರಾಮಚಂದ್ರನ ವಿರುದ್ಧ ಈಗ ಮತ್ತೊಬ್ಬ ಮಹಿಳೆ ದೂರನ್ನ ನೀಡಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಿನ ಡೀಟೇಲ್ಸ್ ಗಳನ್ನ ನೀಡ್ತಾರೆ ನ್ಯೂಸ್ ಡೆಸ್ಕ್ ಇಂದ ರಚನಾ ರಾಜ್. ಎಸ್ ರಚನಾ, ಏನು ನೋಡ್ತಾ ಇದ್ವಿ ಈಗ ತುಮಕೂರಿನಲ್ಲಿ ಈಗ ಏನು ರಾಮಚಂದ್ರನ ಕಾಮ ಪುರಾಣದ ಬಗ್ಗೆ ಮತ್ತೊಬ್ಬ ಮಹಿಳೆ ಈಗ ದೂರನ್ನ ನೀಡಿರುವಂತದ್ದು. ಈಗ ವಿಡಿಯೋ ಮುಖಾಂತರವಾಗಿ ತನಗ ಆದಂತಹ ಒಂದು ಅನ್ಯಾಯವನ್ನ ಹೇಳಿರುವಂತದ್ದು. ನಿಜವಾಗ್ಲೂ ಆ ವಿಡಿಯೋದಲ್ಲಿ ಆ ಮಹಿಳೆ ಹೇಳಿದ್ದೇನು ರಚನಾ?
ಡಿವೈಎಸ್ಪಿ ವಿರುದ್ಧ ಒಂದು ಪ್ರಕರಣ ಆಗಿದೆ. ಏನು ಮಹಿಳೆ ರಾಸಲೀಲೆಯಾಗಿ ತನ್ನ ಕಚೇರಿಯೇ ಮಹಿಳೆಯ ಜೊತೆ ಒಂದು ರಾಸಲೀಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ರಾಮಚಂದ್ರಪ್ಪನ ಅರೆಸ್ಟ್ ಮಾಡಲಾಗಿದೆ. 14 ದಿನ ನ್ಯಾಯಾಂಗ ಬಂಧನಕ್ಕೂ ಕೂಡ ನೀಡಲಾಗಿದೆ. ಇದು ಮೊದಲ ಪ್ರಕರಣದಲ್ಲಿ ಆಗಿರುವಂತಹ ಘಟನೆ. ಆದ್ರೆ ಈಗ ಮತ್ತೊಂದು ಪ್ರಕರಣ ಬೆಳಕಿಗೆ ಬಂದಿರುವಂತದ್ದು, ಮತ್ತೊಂದು ಲೈಂಗಿಕ ಕಿರುಕುಳದ ಆರೋಪ ಈಗ ಡಿವೈಎಸ್ಪಿ ರಾಮಚಂದ್ರಪ್ಪ ಮೇಲೆ ಕೇಳಿ ಬಂದಿರುವಂತದ್ದು. ಅಜ್ಞಾತ ಸ್ಥಳದಿಂದ ಒಂದು ವಿಡಿಯೋ ಮೂಲಕ ಆ ಸಂತ್ರಸ್ತೆ ಅಳಲನ್ನ ತೋಡ್ಕೊಂಡಿದ್ದಾರೆ. ದೂರು ನೀಡಲು ಬಂದಂತಹ ಮಹಿಳೆಯೊಂದಿಗೆ ಒಂದು ರೀತಿಯಾಗಿ ಅಸಭ್ಯವಾಗಿ ಅನುಚಿತವಾಗಿ ವರ್ತನೆಯನ್ನ ಮಾಡಿದ್ದಾರೆ ಡಿವೈಎಸ್ಪಿ ಅನ್ನೋ ಒಂದು ಆರೋಪವನ್ನ ಸ್ವತಃ ಮಹಿಳೆನೇ ತನ್ನ ವಿಡಿಯೋದಲ್ಲಿ ಹೇಳ್ಕೊಂಡಿರುವಂತದ್ದು. ರಾಮಚಂದ್ರಪ್ಪ ಒಂದ್ ರೀತಿಯಾಗಿ ಲೈಂಗಿಕ ಕಿರುಕುಳ ನೀಡ್ಲಿಕ್ಕೆ ಮುಂದಾಗಿದ್ದಾರೆ ಅನ್ನೋದು ಆ ಹೇಳಿಕೆಯ ಮುಖಾಂತರ ಬಹಳ ಸ್ಪಷ್ಟವಾಗುತ್ತೆ. ಅವರ ಆರೋಪ ಇದು ವಿಡಿಯೋದಲ್ಲಿ ತುಂಬಾ ಕ್ಲಿಯರ್ ಆಗಿ ಹೇಳಿದ್ದಾರೆ.
ಓಕೆ.
ಅವ್ರು ಏನು ಘಟನೆ ಅನ್ನೋದನ್ನ ವಿವರಿಸಿರ್ತಾರೆ. ಇವರಿಗೆ ಮತ್ತೆ ಯಾರೋ ಒಂದು ಪರ್ಸನ್ಗೆ, XYZ ಪರ್ಸನ್ಗೆ ಒಂದು ಫೇಸ್ಬುಕ್ ನಲ್ಲಿ ಫ್ರೆಂಡ್ಶಿಪ್ ಆಗಿರುತ್ತೆ. ಇವ್ರೇನ್ ಮಾಡಿರ್ತಾರೆ, ಆ ವ್ಯಕ್ತಿಗೆ ಒಂದು 10 ರಿಂದ 12 ಲಕ್ಷ ರೂಪಾಯಿ ದುಡ್ಡನ್ನ ಕೊಟ್ಟಿರ್ತಾರಂತೆ. ಸೊ ಅಲ್ಲಿ ಅವ್ರಿಗೆ ಮೋಸ ಆಗಿರುತ್ತೆ.
ಓಕೆ.
ಯಾಕೆಂದ್ರೆ ಆ ವ್ಯಕ್ತಿ ಯಾವುದೇ ಹಣವನ್ನ ಇವರಿಗೆ ವಾಪಸ್ ಹಿಂದಿರುಗಿಸಿರೋದಿಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಇವರು ಮಹಿಳಾ ಆಯೋಗಕ್ಕೂ ಕೂಡ ಹೋಗಿ ದೂರನ್ನ ಕೊಡ್ತಾರೆ. ಅಂತಹ ಸಂದರ್ಭದಲ್ಲಿ ಮಹಿಳಾ ಆಯೋಗದ ಹೆಸರಲ್ಲಿ ರಾಮಚಂದ್ರಪ್ಪ ಅವರು ಅಂದ್ರೆ ಫೋನ್ ಅನ್ನ ಮಾಡುವಂತದ್ದು. ಅಂದ್ರೆ ಈಗಾಗ್ಲೇ ಮಹಿಳಾ ಆಯೋಗಕ್ಕೆ ಕಂಪ್ಲೇಂಟ್ ಕೊಟ್ಟಿರೋದ್ರಿಂದ ಓಕೆ ಪೊಲೀಸರ ಮುಖಾಂತರ ಈ ತನಿಖೆಗೆ ಆಗ್ತಾ ಇದ್ದಾರೆ ಅಂತ ಆ ಸಂತ್ರಸ್ತೆ ಅನ್ಕೊಂಡಿದ್ದಾರೆ. ಸೊ ಇದು ಸ್ಟೇಷನ್ಗೆ ಬಂದಂತಹ ಸಂದರ್ಭದಲ್ಲಿ ಪೊಲೀಸರು ಒಂದ್ ರೀತಿಯಾಗಿ ತನಿಖೆ ಏನ್ ಮಾಡ್ತಿದ್ದಾರೆ, ಮಹಿಳಾ ಆಯೋಗದಿಂದ ಕರೆಸಿದ್ದಾರೆ ಅನ್ನೋ ರೀತಿಯಾಗಿ ಸಂತ್ರಸ್ತೆ ಅನ್ಕೊಂಡಿರ್ತಾರೆ. ಜೊತೆಗೆ ಅವರ ಪತಿ ಜೊತೆ ಕೂಡ ಬಂದಿರ್ತಾರೆ ಅವರು.
ಆ ನಂತರ ಈ ರಾಮಚಂದ್ರಪ್ಪ ಏನಿದ್ದಾರೆ ಡಿವೈಎಸ್ಪಿ, ಇವರು ಸ್ವಲ್ಪ ಪರ್ಸನಲ್ ಆಗಿ ಮಾತಾಡ್ಬೇಕು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ ಒಂದು ರೂಮ್ಗೆ ಕರ್ಕೊಂಡು ಹೋಗ್ತಾರಂತೆ. ಆಕೆ ಕೂಡ ಈಗ ಏನು ಇದು ಒಂದು ರೀತಿಯಾಗಿ ನನ್ನ ಪರ್ಸನಲ್ ವಿಚಾರ ಆಗಿರೋದ್ರಿಂದ ಪರ್ಸನಲ್ ಆಗಿ ಹೇಳ್ಬೇಕಾಗ್ಬೋದು, ಮಹಿಳಾ ಆಯೋಗ ಅಂತ ಬಂದಾಗ ಈ ತರ ಕರೆದು ಪರ್ಸನಲ್ ಆಗಿ ಮಾತಾಡಿಸ್ತಾರೆ ಅನ್ನೋದು ಕೂಡ ಅವ್ರು ಹೇಳ್ತಾರೆ.
ಓಕೆ.
ಸೊ ನಾನು ಅದೇ ರೀತಿ ಹೋಗ್ತೀನಿ, ನಾನು ಎಲ್ಲವನ್ನ ಅವ್ರಿಗೆ ವಿವರಿಸ್ತೀನಿ. ವಿವರಿಸ್ತಾ ವಿವರಿಸ್ತಾ ನಾನು ಅಳಕ್ಕೆ ಶುರು ಮಾಡ್ತೀನಿ. ಆ ಸಂದರ್ಭದಲ್ಲಿ ಅವರು ಬಂದು ನನ್ನನ್ನ ಮುಟ್ಟುವಂತದ್ದಾಗ್ಬೋದು, ನನ್ನ ಬೇರೆ ಬೇರೆ ಭಾಗಗಳನ್ನ ಮುಟ್ಟುವಂತ ಕೆಲಸ ಮಾಡ್ತಾರೆ, ಮುಖಕ್ಕೆ ಮುಟ್ಟುವಂತ ಕೆಲಸವನ್ನ ಮಾಡ್ತಾರೆ, ನನ್ ಜೊತೆ ಅಸಭ್ಯವಾಗಿ ವರ್ತನೆಯನ್ನ ಮಾಡ್ತಾರೆ. ನನ್ಗೊಂದ್ ರೀತಿಯಾಗಿ ಶಾಕ್ ಆಗುತ್ತೆ, ಜೊತೆಗೆ ಅಳು ಕೂಡ ಜಾಸ್ತಿ ಆಗುತ್ತೆ. ನಾನು ನ್ಯಾಯ ಕೇಳಲಿಕ್ಕೆ ಬಂದಂತಹ ಸಂದರ್ಭದಲ್ಲಿ ಇವ್ರು ನನ್ ಜೊತೆ ಈ ರೀತಿ ವರ್ತನೆ ಮಾಡ್ತಾರಲ್ಲ ಅಂತ ನಾನು ನೋಡೋಕಕ್ಕೆ ಹೋಗ್ತೀನಿ. ಆ ಸಂದರ್ಭದಲ್ಲಿ ನನ್ನ ಕೈ ಹಿಡ್ಕೊಂಡು ಮತ್ತೆ ಅವರು ದುಡ್ಡು ಕೊಡ್ಲಿಕ್ಕೆ ಬರ್ತಾರೆ. ನಾನು ಆ ದುಡ್ಡನ್ನ ಬೇಡ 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 ಅಂತ ತುಂಬಾ ಹೇಳ್ತೀನಿ. ಆದ್ರೂ ಕೂಡ ಅವರು ಬಿಡದನೆ ನನ್ನ ಕೈಯನ್ನ ಕಿತ್ತು ದುಡ್ಡನ್ನ ಇಡ್ಲಿಕ್ ಬರ್ತಾರೆ. ಅಷ್ಟ್ರಲ್ಲಿ ನಾನು ಡೋರ್ ಓಪನ್ ಮಾಡ್ಕೊಂಡು ನಾನು ಬಂದ್ಬಿಡ್ತೀನಿ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ಜೊತೆಗೆ ಆಚೆಗೆ ಬಂದ ಮೇಲೆ ನನ್ನ ಪತಿಗೆ ನಾನು ಏನು ಹೇಳಕ್ಕಾಗಲ್ಲ, ನಾನು ಸ್ಟೇಷನ್ ಅಲ್ಲಿ ಇದ್ದ ಕಾರಣ ಮನೆಗೆ ಬಂದ್ಮೇಲೆ ನಾನು ನೆಕ್ಸ್ಟ್ ಡೇ ಈ ವಿಚಾರನೆಲ್ಲ ನನ್ನ ಪತಿಗೆ ಹೇಳ್ತೀನಿ ಅನ್ನೋ ಒಂದು ಮಾತನ್ನ ವಿಡಿಯೋದಲ್ಲಿ ಕ್ಲಿಯರ್ ಆಗಿ ಆ ಸಂತ್ರಸ್ತೆ ಯುವತಿ ಹೇಳಿರುವಂತದ್ದು. ಹಾಗಾದ್ರೆ ಈ ಡಿವೈಎಸ್ಪಿ ರಾಮಚಂದ್ರಪ್ಪ ವಿರುದ್ಧ ಈಗಾಗ್ಲೇ ಒಂದು ಪ್ರಕರಣ ಕೇಳಿ ಬಂದಿತ್ತು, ರಾಸಲೀಲೆ ಪ್ರಕರಣ. ಈಗ ಮತ್ತೊಂದು ಪ್ರಕರಣ ಕೂಡ ಬೆಳಕಿಗೆ ಬಂದಿರುವಂತದ್ದು. ಎಲ್ಲೋ ಒಂದು ಕಡೆ ಮಹಿಳೆಯರ ಜೊತೆ ಈ ಡಿವೈಎಸ್ಪಿ ಪೊಲೀಸರ ಹೆಸರಲ್ಲಿ ಏನೆಲ್ಲ ಮಾಡಿರ್ಬೋದು ಅನ್ನೋದು ಕೂಡ ಕೇಳಿ ಬರ್ತಾ ಇರುವಂತ ಯಕ್ಷ ಪ್ರಶ್ನೆ. ಇನ್ನೊಂದು, ಗೃಹ ಸಚಿವರ ತವರೂರಲ್ಲಿ ಈ ರೀತಿ ಪ್ರಕರಣಗಳು ಕಂಡು ಬರ್ತಾ ಇದೆ ಅಂತ ಅಂದ ಮೇಲೆ ಇದಕ್ಕೆ ಸಂಬಂಧಪಟ್ಟಂತೆ ಸಚಿವರು ಕೂಡ ಗಮನವನ್ನ ವಹಿಸ್ಬೇಕಾಗುತ್ತೆ, ಜೊತೆಗೆ ಅಂತವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಬೇಕಾಗುತ್ತೆ ಅನ್ನೋದು ಈಗ ಒಂದ್ ರೀತಿಯಾಗಿ ಸಂತ್ರಸ್ತೆಯ ಆಗ್ರಹ ಕೂಡ ಹೌದು ಅಮಿತ್.
ಎಸ್, ಧನ್ಯವಾದಗಳು ರಚನಾ ತಮ್ಮೆಲ್ಲ ಡೀಟೇಲ್ಸ್ಗಳಿಗಾಗಿ. ನೋಡ್ತಾ ಇದ್ವಿ, ಬಗೆದಷ್ಟು ಬಯಲಾಗ್ತಾ ಇದೆ ಡಿವೈಎಸ್ಪಿ ರಾಮಚಂದ್ರನ ರಾಸಲೀಲೆಯ ಆಟ. ಈಗ ಎರಡನೇ ಕೇಸ್ ಮತ್ತೆ ಬೆಳಕಿಗೆ ಬರ್ತಾ ಇದೆ. ಮತ್ತೊಬ್ಬ ಮಹಿಳೆಗೆ ಲೈಂಗಿಕ ಕಿರುಕುಳವನ್ನ ನೀಡಿದ್ರು ಎಂಬ ಆರೋಪ ಕೇಳಿ ಬರ್ತಾ ಇದೆ. ರಾಮಚಂದ್ರನ ಕಿರುಕುಳದ ಡೀಟೇಲ್ಸ್ ಗಳನ್ನ ಸಂತ್ರಸ್ತೆ ಈಗ ಕೊಟ್ಟಿರುವಂತದ್ದು. ಅಜ್ಞಾತ ಸ್ಥಳದಿಂದ ವಿಡಿಯೋವನ್ನ ಮಹಿಳೆ ಕಳುಹಿಸಿರುವಂತದ್ದು. ಇನ್ನು ವಿಡಿಯೋದಲ್ಲಿ ಘಟನೆಯ ಬಗ್ಗೆ ಎಳೆ ಎಳೆಯಾಗಿ ಮಹಿಳೆ ಬಿಚ್ಚಿಟ್ಟಿದ್ದಾರೆ ಮಾಹಿತಿಗಳನ್ನ. ಡಿವೈಎಸ್ಪಿ ಕಚೇರಿಯಲ್ಲಿ ನಡೆದಿದ್ದಂತಹ ಘಟನೆಯನ್ನ ಸಂತ್ರಸ್ತೆ ಈಗ ಬಿಚ್ಚಿಟ್ಟಿದ್ದಾರೆ. ರಾಮಚಂದ್ರನ ಕಾಮ ಪುರಾಣದ ಬಗ್ಗೆ ಇಂಚಿಂಚು ಮಾಹಿತಿಗಳನ್ನ ಸಂತ್ರಸ್ತೆ ಈಗ ಹೇಳಿರುವಂತದ್ದು. ತುಮಕೂರು ಜಿಲ್ಲೆಯ ಮಧುಗಿರಿ ಡಿವೈಎಸ್ಪಿ ರಾಮಚಂದ್ರನ ಕಾಮ ಪುರಾಣದ ಬಗ್ಗೆ ಬಗೆದಷ್ಟು ಬಯಲಾಗ್ತಾ ಇದೆ. ಹಾಡಹಗಲೇ ಮಹಿಳೆಯರ ಜೊತೆಗೆ ರಾಸಲೀಲೆಯಲ್ಲಿ ತೊಡಗುತ್ತಾ ಇದ್ದ ರಾಮಚಂದ್ರ, ಈತನ ವಿರುದ್ಧವಾಗಿ ಈಗ ಮತ್ತೊಬ್ಬ ಮಹಿಳೆ ಇದೀಗ ದೂರನ್ನ ನೀಡಿದ್ದಾರೆ. ಅಜ್ಞಾತ ಸ್ಥಳದಿಂದ ವಿಡಿಯೋ ಮಾಡಿರುವಂತಹ ಮಹಿಳೆ ರಾಮಚಂದ್ರನ ಕಿರುಕುಳವನ್ನ ನೀಡಿರುವ ವಿವರವನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಇನ್ನು ಡಿವೈಎಸ್ಪಿ ಕಚೇರಿಯಲ್ಲಿ ನಡೆದಂತಹ ಘಟನೆಯನ್ನ ಇಂಚಿಂಚು ಬಿಡದೆ ವಿಡಿಯೋ ಮೂಲಕ ಈಗ ಮಾಹಿತಿಯನ್ನ ಬಿಚ್ಚಿಟ್ಟಿರುವಂಥದ್ದು.
ಕುಪ್ಪು ರಂಗಪ್ಪನವರು ಫೇಸ್ಬುಕ್ ಮುಖಾಂತರ ಪರಿಚಯ ಆಗಿದ್ರು. ನಾವು ಯಾವುದೇ ಫೋಟೋ ಹಾಕಿದ್ರು ಇವ್ರು ನಮಗೆ ಗೊತ್ತು, ಇವ್ರು ನಮಗೆ ಗೊತ್ತು ಅಂತ ನಮ್ಮ ರಿಲೇಟಿವ್ ಹೆಸರೆಲ್ಲ ಹೇಳ್ಕೊಂಡು ಪರಿಚಯ ಆದರು. ಹಾಗೆ ನೀವು ಏನು ಕೆಲಸ ಮಾಡ್ಕೊಂಡಿರೋದು ಹಾಗೆ ಹೀಗೆ ಅಂತ ನಾವೆಲ್ಲ ಮಾತಾಡ್ಬೇಕಾದ್ರೆ, ನಾವು ರಾಜ್ಯಾಧ್ಯಕ್ಷ, ಜಿಲ್ಲಾಧ್ಯಕ್ಷ, ನಾವು ರಾಜನಹಳ್ಳಿ ಪ್ರಸನ್ನಾನಂದ ಸ್ವಾಮೀಜಿ ಅವರೆಲ್ಲ ಇದು ನೋಡ್ಕೋತೀವಿ, ಅವರೆಲ್ಲ ನಮ್ಗೆ ಕೆಲಸ ಒಪ್ಪಿಸೋದೆಲ್ಲ ನಾವು ನೋಡ್ಕೊಂಡಿರೋದಷ್ಟೇ, ನಾವೇನು ಕೆಲಸ ಮಾಡಲ್ಲ ಅಂತ ಹೇಳ್ಕೊಂಡು ಸೈಟ್ ಗೀಟ್ ಹಾಕಿಸ್ಕೊಳ್ಳೋದು ಈ ಥರ ಎಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಹತ್ರ ತುಂಬ ಹಣ ಕಷ್ಟದಲ್ಲಿದ್ದಾಗ ಹಾಗೂ ಹೀಗೆಲ್ಲ ತುಂಬ ದುಡ್ಡು ಕೊಟ್ಟಿದ್ವಿ ಅವ್ರಿಗೆ. ಸುಮಾರು ಒಂದು 10-12 ಲಕ್ಷ ದುಡ್ಡು ಕೊಟ್ಟಿದ್ವಿ. ದುಡ್ಡು ಕೊಟ್ಟಿದ್ರೆ ಸೈಟ್ ಕೇಳಿದಾಗ ಸೈಟು ಇಲ್ಲ, ಅವ್ರು ಕೊಡೋ ಪರಿಸ್ಥಿತಿ ಥರ ಏನೂ ಕಾಣಿಸ್ಲಿಲ್ಲ. ಹಾಗಾಗಿ ನಾವು ಕಂಪ್ಲೇಂಟ್ ಮಾಡಿದ್ವಿ ಮಹಿಳಾ ಆಯೋಗದಲ್ಲಿ. ಮಹಿಳಾ ಆಯೋಗದಲ್ಲಿ ಕಂಪ್ಲೇಂಟ್ ಮಾಡೋಕೆ ಹೋದಾಗ ಫಸ್ಟ್ ನೀವು ಎಲ್ಲಿ ಮಾಡಿದ್ದೀರಾ, ಕೇಳಿದ್ದೀರಾ ಅಂತ ಕೇಳಿದ್ವಿ. ನಾವೆಲ್ಲೂ ಮಾಡಿಲ್ಲ, ಇಲ್ಲೇ ಬಂದಿದ್ವಿ, ನಮ್ಗೆ ಅದೆಲ್ಲ ಗೊತ್ತಾಗಲ್ಲ, ಯಾರೋ ಕರ್ಕೊಂಡು ಬಂದರು ಇಲ್ಲೇ ಬಂದಿದ್ದೀವಿ ಅಂತ ನಾನು ಹೇಳಿದಾಗ, ನೀವು ಒಂದ್ಸರಿ ಅಲ್ಲಿ ಕಂಪ್ಲೇಂಟ್ ಮಾಡಿ, ಅಲ್ಲಿ ಏನಾದರೂ ನಿಮಗೆ ರೆಸ್ಪಾನ್ಸ್ ಸಿಕ್ಕಿಲ್ಲ, ಅವ್ರೇನು ಇದು ಮಾಡಿಲ್ಲ ಅಂದರೆ ನಾನು ಬರ್ತೀನಿ ಅಂತ ಅಲ್ಲಿ ಮಹಿಳಾ ಆಯೋಗದಲ್ಲಿ ಒಂದು ಕಂಪ್ಲೇಂಟ್ ಮಾಡ್ಕೊಂಡು ಕಳಿಸಿದ್ರು. ಕಳಿಸಿದಾದ್ಮೇಲೆ ನಾವು ಬಂದು ಟೌನ್ ಸ್ಟೇಷನಲ್ಲಿ ತುಮಕೂರಲ್ಲಿ ಕಂಪ್ಲೇಂಟ್ ಮಾಡಿದ್ವಿ. ಅಲ್ಲಿ ಯಾವುದೇ ರೀತಿ ನಮಗೆ ನ್ಯಾಯ ಸಿಕ್ಕಿಲ್ಲ. ಆ ಒಂದು ಟೈಮಲ್ಲಿ ಮಹಿಳಾ ಆಯೋಗದ್ದು ಬಂತು. ಬಂದಾಗ ತುಮಕೂರು SP ಸರ್ಗೆ ಹೋಗಿತ್ತು. ಅಲ್ಲಿಂದ ನಮ್ಮ ಊರಿಗೆ ಒಂದು ಲೆಟರ್ ಹೋಗಿತ್ತು. ಏನು ಅಂತ ನಮಗೆ ಅಷ್ಟು ಗೊತ್ತಾಗಿಲ್ಲ. ಆಗ SP sir ಕಡೆಯಿಂದ ಏನೋ ಫೋನ್ ಬಂತು. ಆಗ ನಾವು ಮನೇಲಿ ಇದ್ದಾಗ ಫೋನ್ ಎತ್ತಿದೆ, ನಾವು ಮಧುಗಿರಿಯಿಂದ DOSP ಮಾತಾಡ್ತಾ ಇರೋದು ಅಂತ ಹೇಳಿದ್ರು. ಆಗ ನನಗೆ ಭಯ ಆಯ್ತು. ಹೇಳಿ ಸರ್ ಅಂತ ಹೇಳಿದ್ರು. ಮಹಿಳಾ ಆಯೋಗದ್ದು ಈ ಥರ ಏನೋ ಕಂಪ್ಲೇಂಟ್ ಮಾಡಿದ್ರಲ್ಲ, ಅದು ಬಂದಿದೆ ಅಮ್ಮ, ನಮಗೆ ಏನ ನೀವು ಇಲ್ಲಿಗೆ ಬರ್ಬೇಕಾಗುತ್ತೆ ನಾವು ಕರೆದಾಗ ಅಂತ ಹೇಳಿದ್ರು. ಯಾವಾಗ ಬರ್ತೀರಾ ಅಂತ ಹೇಳಿದ್ರು. ನಾವು ನಾಳೆ ಬರ್ತೀವಿ ಸರ್, ನಾವು ಇಲ್ಲಿ ಬೆಂಗಳೂರಲ್ಲಿದ್ದೀವಿ ಅಂತ ನಾವು ಹೇಳಿದ್ವಿ. ಹಾಗಾಗಿ ಅವರು ಹೇಳಿದ್ ನಮಗೆ ಅವರು ಮಹಿಳಾ ಆಯೋಗದಿಂದ ಬಂದೈತೆ ಅಂದಿದ ತಕ್ಷಣ, ಓ ಮಹಿಳಾ ಆಯೋಗದ್ದು ಬರುತ್ತೋ ಇಲ್ವೋ ಅಂತ ನಾವು ಒಂದು ಇದ್ರಲ್ಲಿದ್ವಿ. ಆ ಒಂದು ಇದ್ದಾಗ ಮಹಿಳಾ ಆಯೋಗದಿಂದ ಕಂಪ್ಲೇಂಟ್ ಬಂದೈತೆ ಅಂತಿದ್ದಂಗೆ ನನಗೆ ಖುಷಿಯಾಗಿ ಒಂಥರ ಅಳು ಬಂತು.
ಸಾರ್ ಅವಾಗ ಯಾಕಮ್ಮ ಅಳ್ತಾ ಇದೀಯಾ, ನಾನು ಧೈರ್ಯವಾಗಿ ಇರು, ನಾನಿದ್ದೀನಿ, ನನ್ನನ್ನು ನಂಬು, ಇಲ್ಲಿ ಹಾಗೆ ವಿಡಿಯೋ ಕಾಲು ಮಾಡ್ತೀನಿ, ರಿಸೀವ್ ಮಾಡು ಅಂತ ಹೇಳಿದ್ರು. ರಿಸೀವ್ ಮಾಡಿದೆ ನಾನು. ರಿಸೀವ್ ಮಾಡಿದಾಗ ಅವರು ನೋಡೋಕ್ಕೆ ನಮ್ಮ ತಂದೆ ಥರ ಇದ್ದರು. ಆಗ ಸ್ವಲ್ಪ ನನ್ನ ಧೈರ್ಯ ಬಂತು, ಇನ್ನೂ ತುಂಬ ಅಳು ಬಂತು. ಎಲ್ಲ ಹೇಳ್ಕೊಳಕ್ಕೆ ಎಲ್ಲ ಪ್ರತಿಯೊಂದು ನಡೆದಿದ್ದ ವಿಚಾರ ಎಲ್ಲ ಹೇಳಿದೆ. ಆಗ ಸರಿ ನೀವು ಯಾವಾಗ ಬರ್ತೀರ, ಬರಬೇಕಾಗುತ್ತಲ್ಲ ನೀವು ಅಂತ ಹೇಳಿದ್ರು. ಸರಿ ಸರ್ ಬರ್ತೀವಿ ಅಂತ ನಾನು ಹೇಳಿದೆ. ಹೇಳಾದ್ಮೇಲೆ ನಾವು ನಮ್ಮ ಯಜಮಾನ್ರು ಹೋದ್ವಿ. ಹೋದಾಗ ಅವರು ಇರ್ಲಿಲ್ಲ, ಬರ್ತೀವಿ ಇರಿಸ್ಕೊಳ್ಳಿ ಅಂತ ಅವರು ಬೇರೆ ಸ್ಟಾಫ್ ಸಾರ್ಗೆ ಹೇಳಿದ್ರು. ಆಗ ನಾವು ಅಲ್ಲಿದ್ವಿ. ಇದ್ದಾಗ ಬಂದ್ರು. ಬಂದಾಗ ಅವನಿಗೆ ಫೋನ್ ಮಾಡಿದ್ರು. ಅವನೇನೋ ಬಂದು ಹೋಗಿದ್ನಂತೆ ಆಗ್ಲೇ. ಆಗ ನಾನು ನಾಳೆ ಹೋಗ್ಬಿಟ್ಟೆ, ನಂಗೆ ಇರೋಕ್ಕಾಗಿಲ್ಲ ಅಂತ ಏನೋ ಹೇಳಿದ್ರೇನೋ ಅವರು. ಆಗ ಸರಿ ನೀವು ನಾಳೆ ಬನ್ನಿ, ಅವ್ರು ಬರೋಷ್ಟೊತ್ತಿಗೆ ಸಂಜೆ 5:30 6 ಗಂಟೆ ಆಯಿತು, ಎಲ್ಲೋ ಕೇಸ್ ಮೇಲೆ ಹೋಗಿದ್ರಂತೆ, ನಾಳೆ ಬನ್ನಿ ಅಂತ ಹೇಳಿದ್ರು. ಅವತ್ತಿನ ದಿವಸ ಏನೂ ಆ ಥರ ಇದಾಗಿಲ್ಲ. ಸರಿ ಅಂತ ಹೇಳಿ ನಾವು ನಾಳೆ ಮತ್ತೆ ಇನ್ನೊಂದು ದಿವಸ ಆಗಸ್ಟು 11, 12, 13, 14 ಆ ಡೇಟಲ್ಲಿ ನಾವು ಅಲ್ಲಿಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಹೋದಾಗ ನೆಕ್ಸ್ಟ್ ಡೇ ಹೋದಾಗ ಅವನು ನಾವು ಹೋಗಿದ್ವಿ. ಇವರು ಇದು ಸಾರ್ ಇದ್ರು, ಅವ್ರು ಇನ್ನೂ ಬಂದಿರ್ಲಿಲ್ಲ. ಎಲ್ಲಮ್ಮ ಅವನಿಗೆ ಫೋನ್ ಮಾಡ್ರಿ ಅಂತ ಬೇರೆ ಸರ್ಗೆ ಹೇಳಿದ್ರು. ಅವ್ರು ಫೋನ್ ಮಾಡಿದಾಗ ಅವನು ಅವ್ರೇನೋ ಬರೋಕ್ಕಾಗಲ್ಲ ಅಂತ ಏನೋ ಹೇಳ್ದಂಗಿತ್ತು. ಇವರು ಆಗ ಅವ್ನ್ ಮತ್ತೆ ಇವ್ರ ಫೋನಿಂದ ಫೋನ್ ಮಾಡಿ ಬೈದು ನಮ್ಗೆ ಸರಿ ಬಾಮ್ಮ ಇಲ್ಲಿ ಏನೋ ಪರ್ಸನಲ್ ಮಾತಾಡ್ಬೇಕು, ಏನ್ ನಡೀತಿ ಹೇಳ್ಬೇಕು ನೀನು ಅಂತ ಹೇಳಿ ರೂಮಿಗೆ ಕರೆದ್ರು. ನಾನು ಇದ್ಬಿಟ್ಟು ಮಹಿಳಾ ಆಯೋಗದಿಂದ ನಾನು ಕಂಪ್ಲೇಂಟ್ ಕೊಟ್ಟಿರೋ ಪ್ರಕಾರ ಅದು ಪರ್ಸನಲಿ ನಾನು ಹೇಳ್ಬೇಕಾಗುತ್ತೇನೋ ಅಂತ ನಾನು ರೂಮಿಗೆ ಕರೆದಾಗ ಹೋದೆ. ಹೋದಾಗ ಸರ್ ಈ ಥರ ಎಲ್ಲ ಆಯ್ತು ಸರ್, ಹಾಗೆ ಹೀಗೆ ಅಂತ ಎಲ್ಲ ಹೇಳ್ಕೊಂಡು ಅಳಕ್ ಸ್ಟಾರ್ಟ್ ಮಾಡಿದೆ. ಅದ್ಬಿಟ್ಟು ಸರ್ ನೀವು ನಮ್ಮ ತಂದೆ ಥರ ಇದ್ದೀರಾ, ನಮಗೆ ನ್ಯಾಯ ಕೊಡಿಸಿ ಸರ್, ಎಲ್ಲೂ ನಮಗೆ ನ್ಯಾಯ ಸಿಕ್ಕಿಲ್ಲ, ನಮಗೆ ದುಡ್ಡು ಮೋಸ ಆಗೈತೆ, ಅವ್ರು ಯಾವುದೇ ರೀತಿ ಕೂಡ ಇದ್ರಲ್ಲಿಲ್ಲ, ನಿಮ್ಮ ಕಾಲಿಗೆ ಬೀಳ್ತೀನಿ ಸರ್ ಅಂತ ನಾನು ಕಾಲು ಹಿಡ್ಕೊಂಡೆ. ಕಾಲು ಹಿಡ್ಕೊಂಡಾಗ ಈ ಥರ ಭುಜ ಹಿಡ್ದು ಅವರು ಎತ್ತಿದ್ರು. ಎತ್ತಿ ಈ ಥರ ಕಣ್ಣು ನೀರೆಲ್ಲ ಒರೆಸಿದ್ರು. ಆಗ ನನ್ಗೊಂದು ಅಂದ್ರೆ ನಮ್ಮ ತಂದೆ ಏಜಲ್ಲಿ ಇರೋದಕ್ಕೆ ನಮ್ಗೆ ಏನು ಆ ಥರ ಏನು ಭಯ ಅನ್ನಿಸ್ಲಿಲ್ಲ. ಹಾಗೆ ಕಣ್ಣೀರು ಒರೆಸ್ಬಿಟ್ಟು ಈ ಥರ ಎದೆ ಎಲ್ಲ ಹಿಡ್ಕೊಂಡು ಈ ಥರ ಈ ಥರ ಈ ಥರ ಈ ಥರ ಪುಷ್ ಮಾಡಿ ನನ್ನ ಹಗ್ ಮಾಡ್ಕೊಳಕ್ ಬರೋದು, ಈ ಥರ ಮತ್ತೆ ಕಿಸ್ ಮಾಡಕ್ ಬರೋದೆಲ್ಲ ಮಾಡಿದ್ರು. ನಂಗಾಗ ತುಂಬ ನೋವಾಯ್ತು, ಭಯ ಆಗ್ಬಿಡ್ತು. ಭಯ ಆದಾಗ ನಾನು ಬೋಲ್ಟ್ ತಗೊಂಡು ಹೊರಗಡೆ ಓಡೋಗಕ್ಕೆ ಹೋದೆ. ಸರ್ ಏನ್ ಸರ್, ಸರ್ ಇದೇನು ಸರ್, ನಾವೇನು ಅನ್ಕೊಂಡ್ ಬಂದ್ರೆ ಸಾರ್ ಅಂತ ಹೇಳ್ಬಿಟ್ಟು ನಾನು ಬೋಲ್ಟ್ ತಗೊಂಡು ಹೋಗಕ್ಕೆ ಹೋದೆ. ಅವಾಗ ಕೈ ನನ್ಗೆ ಯೂರಿನ್ನೇ ಬಂದ್ಬಿಡ್ತು. ನಾನು ಓಡೋಗಕ್ಕೆ ಟ್ರೈ ಮಾಡಿದೆ. ಅವಾಗ ಅವರು ಯೂರಿನ್ ಮಾಡ್ಕೊಂಡಿದ್ದೆಲ್ಲ ನೋಡ್ಬಿಟ್ಟು ಏನು ಆಗಲ್ಲ ಸುಮ್ಮನಿರು, ಇದೆಲ್ಲ ಏನು ಆಗಲ್ಲ ಸುಮ್ಮನೆ ಇರು, ನಾನಿದ್ದೀನಿ ಅಂತ ಹೇಳ್ತಾ ಇದ್ರು. ಆಗ ಬೇಡ ಬೇಡ ಅಂದ್ರೆ ಪರ್ಸ್ ಜಾಬಿಂದ ಪರ್ಸಿಂದೆಲ್ಲ 500 ರೂಪಾಯಿ ತೆಗ್ದು ನಾನು ಬೇಡ ಬೇಡ ಅಂದ್ರು. ಬೇಡ ಸರ್, ನಮ್ಗೆ ಆ ಥರ ಎಲ್ಲ ಏನಿಲ್ಲ, ಬೇಡ ಸರ್ ಅಂದ್ರೆ ಕೈ ಕಿತ್ತು ಕಿತ್ತು 500 ರೂಪಾಯಿ ಇಟ್ಟರು. ನಾನು ಬೋರ್ಡ್ ಅಷ್ಟರೊಳಗೆ ಬೋರ್ಡ್ ತಗೊಂಡು ಬಂದ್ಬಿಟ್ಟೆ. ನಮ್ಮ ಯಜಮಾನ್ರು ಏನದು ಏನದು ಅಂತ ಅಲ್ಲಿ ಕೇಳಿದ್ರು. ಕೇಳಿದಾಗ ನಾನು ಅಲ್ಲಿ ಅವ್ರಿಗೆ ಹೇಳಕ್ಕೆ ಕೈ ಕಾಲೇನು ಆಡಿಲ್ಲ. ಆ ಟೈಮಲ್ಲಿ ಸುಮ್ಮನೆ ಹೋಗಿ ಕುತ್ಕೊಂಡ್ಬಿಟ್ಟೆ. ಆಗ ಕೈ ಕಾಲು ಆಡಿಲ್ಲ, ತುಂಬ ನೋವಾಯ್ತು. ಎಲ್ಲಾದ್ರೂ ನಂಗೆ ನ್ಯಾಯ ಸಿಕ್ಕಿಲ್ಲ. ಇದೇನು ಯಪ್ಪ, ನಾನು ಏನೋ ಏನೋ ಅನ್ಕೊಂಡ್ ಬಂದೆ ಖುಷಿಯಾಗಿ, ಇವ್ರು ಈ ಥರ ಎಲ್ಲ ಮಾಡ್ತವ್ರಲ್ಲ ಅಂತ ಹೇಳ್ಬಿಟ್ಟು ತುಂಬ ನೋವಾಯ್ತು. ಆ ಟೈಮಲ್ಲಿ ನಾನು ಏನು ಹೇಳಲಿಲ್ಲ. ನಮ್ಮ ಯಜಮಾನ್ರಿಗೆ ನಡೆದಿದ್ದೆಲ್ಲ ಮತ್ತೆ ಬೆಳಗ್ಗೆ ಹೇಳ್ದೆ. ಮತ್ತೆ ಬೆಳಿಗ್ಗೆ ಅಲ್ಲಿ ಹೋದ್ವಿ. ಹೋದಾಗ ಮತ್ತೆ ಫೋನ್ ಮಾಡಿದಾಗ ಅವನು ಅವತ್ತು ಬಂದಿಲ್ಲ. ನಮಗೆ ಬೇಜಾರಾಯ್ತು. ಸುಮ್ಮನೆ ರಜೆ ಹಾಕ್ಬೇಕು, ಬಾಡಿಗೆ ಕಟ್ಟಬೇಕು, ಎಷ್ಟು ಕಷ್ಟ ಇದೆ ಅನ್ನೋ ಒಂದು ಇದ್ರಲ್ಲೂ ಇವರು ನಿನ್ನೆ ಆ ಥರ ನಡ್ಕೊಂಡಿದ್ದಕ್ಕೆ ಇವತ್ತು ಏನ್ ಮಾಡ್ತಾರೋ ಅಂತ ನಮ್ಮ ಯಜಮಾನ್ರು ನನ್ ಬಿಟ್ಟೆಲ್ಲೂ ಹೋಗ್ಬೇಡ ಅಂತ ಹೇಳಿದ್ದೆ. ಜೊತೆಗೆ.